ನಮಸ್ಕಾರ ವೀಕ್ಷಕರೇ, DMK Kannada ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಹಳ್ಳಿಗಳ ಸುಧಾರಣೆಗೆ, ಗ್ರಾಮಗಳ ಅಭಿವೃದ್ಧಿ ಸಲುವಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದೆ. ಆದರೆ ಕೆಲವೊಂದು ಪಂಚಾಯಿತಿಗಳಲ್ಲಿ ಹೆಗ್ಗಣದ ರೀತಿಯಲ್ಲಿ ಅಧಿಕಾರಿಗಳು ಹೊಕ್ಕರೆ ಆ ಪಂಚಾಯಿತಿ ಉದ್ಧಾರ ಆಗೋದು ಇರಲಿ, ನೆಟ್ಟಿಗೆ ಊರಲ್ಲಿ ಜೀವನ ಮಾಡೋಕೂ ಮನಸ್ಸು ಆಗಲ್ಲ. ಯಾಕಂದ್ರೆ ಬರೀ ರೊಕ್ಕ ರೊಕ್ಕ ಅಂತ ಬಕಪಕ್ಷಿಯ ಹಾಗೆ ಬಾಯಿ ತೆಕ್ಕೊಂಡು ಕೂರುವ ಈ ಅಧಿಕಾರಿಗಳಿಂದ ರೋಷಿ ಹೋದ ಜನರ ನಿತ್ಯದ ಗೋಳಿನ ಭ್ರಷ್ಟಾಚಾರದ ಕತೆ ಇದು. ಬಾಗಲಕೋಟ ಜಿಲ್ಲೆಯ ನೂತನ ರಬಕವಿ ಬನಹಟ್ಟಿ ತಾಲೂಕಿಗೆ ಹೊಂದಿಕೊಂಡಿರುವ ಸಣ್ಣ ಗ್ರಾಮ ಗೊಲ್ಲಬಾವಿ. ಸಾಮಾನ್ಯವಾಗಿ ಬಡವರಿಂದ ಕೂಡಿದ್ದ ಗ್ರಾಮದ ಪಂಚಾಯಿತಿಗೆ ಸದ್ಯ ವಕ್ರದೆಸೆ ಪ್ರಾರಂಭವಾಗಿದೆ. ವಿದ್ಯೆ ಇದ್ದಲ್ಲಿ ಹಣ ಇರೋಲ್ಲ, ಹಣ ಇದ್ದಲ್ಲಿ ವಿದ್ಯೆ ಇರೋಲ್ಲ ಅಂತಾರೆ, ಅದು ನಿಜ. ನಮ್ಮ ಅಕೌಂಟೆಂಟ್ ಸಂಗಪ್ಪ ಹೇಳುವ ಪ್ರಕಾರ ನಮ್ಮ ಗೊಲ್ಲಬಾವಿ ಪಂಚಾಯಿತಿ ಪಿಡಿಒ ಮೇಡಂ ವಿದ್ಯೆ ಇದೆ, ದುಡ್ಡು ಇಲ್ಲ. ಅದಕ್ಕೆ ನೀವು ನಮ್ಮ ಪಂಚಾಯಿತಿಗೆ ಏನೇ ಕೆಲಸ ಕಾರ್ಯ ತಂದರೂ ಸಹ ಕೈತುಂಬ ಕಾಸು ತಂದ್ರೆ ಮಾತ್ರ ನಮ್ಮ ಡೇಟಾ ಕಂಪ್ಯೂಟರ್ನಲ್ಲಿ ಎಂಟ್ರಿ ಆಗಿ ದುಡ್ಡು ಸೀಕ್ರೆಟ್ ಆಗಿ ಸೆಕ್ರೆಟರಿ ಮೂಲಕ ನಮ್ಮ ಪಿಡಿಒ ವಿದ್ಯಾ ಮೇಡಂ ಕೈ ಸೇರುತ್ತದೆ. ಇದಕ್ಕೆ ಉದಾಹರಣೆ ಎಂದ್ರೆ ಗೊಲ್ಲಬಾವಿಯ ವಾರ್ಡ್ ನಂಬರ್ 1ರ ಆಸ್ತಿ ನಂಬರ್ 133ರ ಹಕ್ಕು ಬಿಟ್ಟ ಪತ್ರ ಎಂಟ್ರಿ ಮಾಡಿದ್ದ ನಿದರ್ಶನ.
Hello sir. Sir.
ಯಾಕೆ?
ಹಾಂ ಸರ.
ಎಲ್ಲಿ, ಊರಾಗನ?
ಹಾಂ, ಮನೆ ಇಲ್ಲೇ ಅಂಗಡ್ಯಾಗ ಸರ.
ಅಂಗಡಿ ಈಗ ಫೋನ್ ಪೇ ಮಾಡ್ತೇನೆ ನೀ?
ಹಾಂ, ಕೊಟ್ಟು ಮಾಡ್ತೀನಿ ಸರ.
ಓ ಮತ್ತೆ ಈಗ ಮಾನ್ಯ ಮಾತಾಡಿದ್ರಲ್ಲ, ಎಷ್ಟು ಎಷ್ಟು ಮಾತಾಡ್ರಿ ನಿಮ್ಗೆ ತಾತ್ಯಾರು ನೀವು ಕೂಡ ಮಾತಾಡಿರಲ್ಲ.
ಅದ 3700 ಹಿಂಗೆ ಅಂದಿರ, ರೌಂಡ್ ಫಿಗರ್ ಮಾತನಾಡಿ ಸರ್ ನಿಮ್ಗೆ.
ನಾ ನಾಲ್ಕು ಮಾಡುವ, ನಾ ಎಕ್ಸ್ಟ್ರಾ ಒಂದು ಬೇರೆ ಕೊಟ್ಟು ಇಲ್ಲ, ಆಫೀಸಲ್ಲಿ ಒಂದು ನಾಲ್ಕು ಕೊಡೋದನ.
ಆಯ್ತು. ಹ್ಞೂ ಸರ್.
1,000 ಬೇರೆ ಕೊಡು ನೀ ನನಗೆ. ಅದು ಮೇಡಮ್ಗೆ ಆಯ್ತು, 4,000 ಏನು ಮಾತಾಡೋದು ಕರೆಕ್ಟ್ ಅದು ಮೇಡಮ್, 4,000 ಕೊಡೋದನ.
ಹ್ಞೂ.
ಅದು ಸರಿ ಮಾಡ್ಕೊತಾರ, 1,000 ಎಕ್ಸ್ಟ್ರಾ ಕೊಡೋದು, 4,000 ಹೇಳ್ಬೋದು ಮೇಡಮ್ಗೆ. ನಾವು ಮಾತಾಡಿದ ಅದು 4,000 ಕೊಡು, ಸರಿ ಐತೆ.
ಹ್ಞೂ, ನೋಡ್ರಿ ಸರ.
ಎರಡು ಮೂರ್ಲೆ ಆರು ಆಕತೆ.
ಯಾರು ಆಕತ್ರಿ?
ನಾಲ್ಕಕ್ಕೆ ನೀವು ನಿಮ್ಮ ತಾತೆ ಬಗೆಹರಿಸಿರ.
ಹ್ಞೂ ಸರ್.
ಆದ್ರ ಆಕ್ಷೇಪ ಮಾಡಂಗಿಲ್ಲ ನಾನು. ಇನ್ನ ಎಕ್ಸ್ಟ್ರಾ ನೀ ಅಂತಂದು 1,000 ರೂಪಾಯಿ ಕೊಡ್ತಂತ.
ಇನ್ನೊಂದು ತಗದೈತಿ ಸರ, ಅದು ಇಲ್ರಿ, ಮಾಡಕ್ ಬರ್ತೈತ್ರಿ.
ಹಾ.
ಅದ ಮನಿದ ನಮ್ದೊಂದ ಅಲ್ಲಿ ಇದನ್ ತಗೊಂಡಿದ್ರಿ.
ಏನ್?
ಅಲ್ಲಿ ಅದ ಮನೆ ಮ್ಯಾಗಿಂದ್ರಿ, ಅದನ್ನೊಂದು ಅವತಾರ ಮಾಡಿ ಕೊಡ್ಲಿ ಸರ್, ಡೈರಿ ಏರ್ಸಿ ಕೊಡ್ಲಿಲ್ಲ ನಮಗೆ.
ಅಲ್ಲಲ್ಲ, ನಮ್ಮಲ್ಲಿ ಎಂಟ್ರಿ ಐತನದ?
ಅದು ಎಂಟ್ರಿ ಇಲ್ರಿ ಸರ.
ಎಂಟ್ರಿ ಇದ್ರ ಏನ್ರ ಮಾಡಕ್ ಬರ್ತದೆ. ಇರ್ಲಿಕ್ಕಂದ್ರ ಅಲ್ಲಿ ಅವ್ರು ಯಾರು ನಿಮ್ಮವ್ರ ಕಾಸ ಏನ್ರ ಅಲ್ಲಿ ರೇಟು ಇದ್ರ ತಿಳಿ.
ಹ್ಞೂ ಸರ.
ಅವ್ರ ಹಕ್ಕಪತ್ರ ಮಾಡ್ಕೊಡೋದು. ಅಲ್ಲಿ ಯಾರು ಅಲ್ಲಿ ಆಸ್ತಿ ಇತ್ತಂದ್ರ ಅವ್ರದ್ದು ಯಾರು ನಿಮ್ಮವ್ರು ಯಾರು ಇದಾರ.
ಹೆಂಗೆ ಹತ್ತು ಹಾಕ ಗೊತ್ತಾಗಲಿಲ್ಲ ಸರ್.
ಈಗ ಈಗ ನೋಡ, ಈಗ ನಿಂದ ಮಡ್ಯಾಗು ಜಾಗ ಐತಿ ನಿಂದ ತಿಳ್ಕೊ ಅಲ್ಲಿ.
ಹ್ಞೂ ಸರ್, ಈಗ ನಾವು
ಮಕ್ಳು ನಿಮ್ಮವ್ರು ಯಾರು ಇರ್ತಾರಲ್ಲ, ಅಕ್ಕಾರೋ ಅಮ್ಮನಾರೋ ತಮ್ಮರೋ ಕಾಕಾರ, ನಿಮ್ಮವ್ರು ನಿನ್ನ ರಿಲೇಟಿವ್ ಸಂಬಂಧವ್ರು.
ಹ್ಞೂ ಸರ.
ಹಂಗಿದ್ರಂದ್ರ ಅವ್ರದ್ದು ಹಕ್ಕಪತ್ರ ಮಾಡಿ ಏತ್ ಮಾಡಿ ಕೊಡ್ಬೋದ.
ಅವ್ರ ಹೆಸ್ರಲ್ಲನ ಆಕತ್ರಿ ಸರ್, ನಮ್ಮ ಹೆಸ್ರಲ್ಲಿ ಆಕತ್ರಿ?
ಈಗ ನಾ ಹೇಳೋದು ನೀ ತಲ್ಯಾಗ, ಈಗ ನೀ ಜಾಗ ಹಿಡ್ದ ತಿಳ್ಕೊ ಈಗ.
ಹ್ಞೂ ಸರ್.
ಹೌದಾ, ನಿನ್ ಜಾಗ ಐತನ ಅಲ್ಲಿ?
ಹಾಂ, ಅಂದ್ರೆ ಈಗ ಬೇರೆದವ್ರು ಹಿಡಿದ್ರಿ ತೊಗೊಂಡೋದ್ರಿ ಸರ.
ಹಾಂ, ಹಂಗೆ ತೊಗೊಂಡದೆ.
ಹ್ಞೂ ಸರ, ಅವ್ರದ್ದೆಲ್ಲ ಹಕ್ಕುಪತ್ರ ಮಾಡ್ಸ್ಕೊಂಡೋದ್ರಿ ಸರ.
ಈಗ ಏನತ್ತದ ಅದ ಮಾಡ್ಕೊಂಡದೆ. ನಾ ಏನತ್ತನ ಈಗ ನಿನ್ನ ಹೆಸರು ತಗೋ, ನಿಮ್ಮ ಹೆಣ್ಮಕ್ಳು ತಗೋ, ಅದೇನು ಸಂಬಂಧ ಇಲ್ಲ.
ಹ್ಞೂ ಸರ.
ಈಗ ಏನೈತಿ ಅಲ್ಲಿ ನಿಮ್ಮವ್ರು ಯಾರ ಸಂಬಂಧ ಕಾಸು ಅಲ್ಲಿ?
ನಮ್ಮ ಅತ್ತಿಗಳು ಅದಾರ ಸರ.
ಅವ್ರದ್ದೇನು ಎಂಟ್ರಿ ಐತೆ ನಮ್ಮಲ್ಲಿ?
ಹಾಂ, ಅವ್ರದ್ದು ಅಂದ್ರೆ ಮಗಲ್ಕಂದ್ರೆ ಒಂದು ಬಿಟ್ಟು ದೂರ ಐತಿ ಸರ್ ಅದು ಒಂದು.
ನಾ ಹೇಳೋದು ಹೇಳ್ತೀನಿ. ಅಲ್ಲಿ ನಿಮ್ಮ ಅತ್ಯಾರ ಅಂದ್ರೆ ಕಾಸು ನಿಮ್ಮ ಆತ ನಿಮ್ಮ ಅಪ್ಪಂಗೆ.
ಹಾಂ, ಅತ್ತಿನ. ಹಾಂ, ಹ್ಞೂ ಸರ.
ಹಂಗಿದ್ರಂದ್ರ ಅವ್ರದ್ದು ಏನು ಮಾಡೋಣ, ನಂಬರ್ ಗಿಂಬರ ಒಂದು ಸ್ವಲ್ಪ ನಮ್ಮ ಅಡಿಗೆ ಮೇಡಮ್ ಭೇಟಿಯಾಗಿ ಅದು ನಂಬರ್ ತಗೋ ಅದನ್ನ.
ಹ್ಞೂ ಸರ.
ಅದ ನಮ್ಮಲ್ಲಿ ಎಂಟ್ರಿ ಇತ್ತು ನೋಡ.
ಹ್ಞೂ ಸರ. ಐತೆ ರೀ, ಎಂಟ್ರಿ ಐತೆ ಸರ ಅವ್ರದ್ದು.
ಎಂಟ್ರಿ ಎಂಟ್ರಿ ಇತ್ತಂದ್ರೆ ಏನು ಮಾಡೋಣ, ನನ್ಗೆ ಹೇಳ್ತೀನಿ ಬಾಂಡದು.
ಹ್ಞೂ ಸರ.
ಅದ ನಾ ಬಾಂಡ್ ಇಡ್ತಂತ ಮಾಡತ್ತ ನಾನು ನೀನು ಮೇಡಮ್ ಮೂರು ಮಂದಿ ಕೂಡ ಮಾತಾಡ್ಕೊಂಡ ಬಗೆಹರಿಸ್ಕೊಡ್ತೀನಿ ಆದ್ರೆ.
ಹ್ಞೂ ಸರ. ಆಯ್ತು ಸರ್, ಆಯ್ತು ಸರ್, ಆಯ್ತು sir.
ಹೌದಾ?
Okay sir, okay sir, okay.
ಹಾಂ, ನಮ್ಗೆ ನನಗೆ ನಿನಗೆ ಮೂರ ಮಂದಿ ನೆನಪು ಇರಲಿ, ಬೇರೆ ಇದನ್ನ ಮಾಡಿ ಸುಳ್ಳು ಆ ತಾತ್ಯಾನ ಇವ್ ತಾತ್ಯಾನ ಕರ್ಕೊಂಡು ಬೇಡ ಬೇಡ ಮೊದಲು.
ಹಾಂ, ಆಯ್ತು ಸರ್, ಬೇರೆ ಏನಿಲ್ಲ ಸರ್. ಹ್ಞೂ ಸರ್, ಹ್ಞೂ ಸರ್. ಏ, ಏನಿಲ್ಲ ಸರ್, ನಾವೇ ಮಾಡೋಣ ಸರ್.
ನೀನು ನನಗೂ ಮಾಡಿ ಸಿಟ್ಟು ಬಂತು, ಆಕಿ ಮೇಡಮ್ ತೀರ ಸಿಟ್ಟು ಮಾಡ್ಕೊಂಡಳ.
ಹ್ಞೂ ಸರ್.
ಏನು ಬೇಕು ಬಾ ಈ ವಿಷಯ ಹೇಳು, ನಾ ಹೇಳ್ತೇನೆ ಮಾಡಿ ಸುಮ್ಮ ಸುಮ್ಮ ಇದ್ದು ಬಾ ನೀ.
ಆಯ್ತು ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಹಾಂ, ಇದೊಂದು 5,000 ಮಾಡಿಬಿಡು ಮೇಡಮ್ ಹೇಳು, 4,000 4,000 ಸರ್ ಕೊಟ್ಟ ಅಂತ ಹೇಳ್ಬಿಡು, ಬಗೆಹರಿತೈತಿ.
ಆಯ್ತು ಸರ್. ಆಯ್ತು ಸರ್, ಆಯ್ತು ಸರ್, ಆಯ್ತು sir. Okay sir, okay okay. ಇಲ್ಲ ಸರ್.
ಹಲೋ.
ಹಾಂ, ನಮಸ್ತೆ ಮೇಡಮ್ ರೀ.
ನಮಸ್ತೆ, ಹೇಳ್ರಿ.
ಹಾಂ ಮೇಡಮ್, ಅವರು ಸುದ್ದಿ ಮಾಡೇನಿ ನೋಡಿರಿ ಅಮೌಂಟ್ ಮೇಡಮ್ ರೀ. ಅವ್ರು ಮಿರ್ಚಿ ಸರ್ಗೆಲ್ಲ ಇದು ಮಾಡೇನಿ ರೀ.
ನೀವ್ರ್ಯಾ?
ಹಾಂ, ಮಂಗಳವಾಡಿ ರೀ ಮೇಡಮ್.
ಹೌದಾ, ನನಗ ಒಮ್ಮೆ ಮಾತಾಡಕತ್ಕೊಳ್ಳಿ ಸೇವ್ ಒಂದ್ ಇರ್ಲಿಲ್ರಿ.
ಹಾಂ ಮೇಡಮ್ ರೀ. ಹಾಂ ಮೇಡಮ್ ರೀ.
ಓಕೆ ರೀ, ಓಕೆ, ಮಾತಾಡ್ತೇನೆ ತಗೋರಿ.
Okay madam, okay, thank you madam.
ಸರಿ ರೀ, ಹ್ಞೂ ರೀ.
Okay ಹಾಂ.
ಸುಮಾರು 5 ವರ್ಷಗಳಿಂದಲೂ ಜಾಂಡ ಊರಿ ತಿಂದು ತಿಂದು ತೇಗುತ್ತಿರುವ ಮೂರು ಮುತ್ತುಗಳು, ಮೂರು ಮಂಗಗಳು, ಮೂರು ಬಿಟ್ಟ ಪಂಚಾಯಿತಿಗೆ ಮೂರು ನಾಮ ಹಾಕುತ್ತಿರುವ ಪಿಡಿಒ ವಿದ್ಯಾಶ್ರೀ ಗ್ರಾಮ ಮೆಚ್ಚಿದ ಖಳನಾಯಕ ಸೀಕ್ರೆಟ್ ಸೆಕ್ರೆಟರಿ ರಾಮಪ್ಪ ಮಿರ್ಜಿ 7,000 ಕೊಟ್ರೆ ಪಟ್ಟ ಅಂತ ಏಳುವ ಮನುಷ್ಯ ಸಂಗಪ್ಪ ಸುಲ್ತಾನ್ಪುರ. ಈ ಗೊಲ್ಲಬಾವಿ ಪಂಚಾಯಿತಿಗೆ ಈ ನಮ್ಮ ಸೆಡಕ್ಮೂತಿ ಸಿಂಗಪ್ಪ ಒಂಥರ ಗೋಪುರ ಮೇಲಿನ ಕಲಶವಿದ್ದಂತೆ. ವಿದ್ಯೆ ಇಲ್ಲದೆ ವಿದ್ಯಾಶ್ರೀ ಮೇಡಂ ಕಣ್ಣಿಗೆ ಮಣ್ಣೆರಚಿ ಜಾಸ್ತಿ ದುಡ್ಡು ಹೇಳಿ ಡೀಲ್ ಕುದುರಿಸುವ ಸುಲ್ತಾನಿಗೆ ಇನ್ನು ಕಾದಿದೆ ಕಾನೂನು ಶಿಕ್ಷೆಯ ಬಗ್ಗೆ ತಿಳುವಳಿಕೆ ಕಿವಿಗೆ ಬಿದ್ದಿಲ್ಲ ಅನಿಸುತ್ತದೆ.
ನನ್ನ ಹೆಸರು ರಾಮಪ್ಪ ಮಂಗಳವಾಡಿ ಅಂತ ಹೇಳಿ, ನಮ್ಮೂರ ಗೊಲಬಾವಿ ರೀ. ಇಲ್ಲಿ ಫಸ್ಟಕ್ಕೆ ನಮ್ಮ ಸಮಸ್ಯೆ ಏನಾಗಿತ್ತಂದ್ರೆ, ನಮ್ಮ ತಂದೆಯಿಂದ ಆಸ್ತಿ, ನಮ್ಮ ತಂದೆ ಹೆಸರಲ್ಲಿರುವಂಥ ಆಸ್ತಿ ನಮ್ಮ ಹೆಸರಿಗೆ ಆಗಬೇಕಾಗಿತ್ತು ರೀ. ನಮ್ಮ ಹೆಸರಲ್ಲೇ ಮಾಡ್ಕೊಳಕ್ಕೆ ಹೋದಾಗ ಅಲ್ಲಿ PDO ಆಗಿರ್ಬೋದು, ಕಾರ್ಯದರ್ಶಿ ಆಗ್ಬೋದು, ಮತ್ತು ಡೇಟಾ ಎಂಟ್ರಿ ಆಪ್ರೇಟರ್ ಇರ್ಬೋದು, ನಮ್ಗೆ ನಿಜವಾದ ನಿಖರವಾದ ಅಮೌಂಟ್ಗಿಂತ ಜಾಸ್ತಿ ಹೆಚ್ಚು ಅಮೌಂಟ ತೊಗೊಂಡಾರ. ಈಗ ಡೈರಿ ಏರಿಸ್ತೀನಿ ಅಂತ ಹೇಳಿಬಿಟ್ರಿ DO ಏನು ಮಾಡಿದಾನೆ ರೀ, 7,000 ರೂಪಾಯಿ ಇಸ್ಕೊಂಡಾನ ರೀ ನನ್ನ ಹತ್ರ. ಅದ್ರ ಆ್ಯಕ್ಚುಲಿ 1,000 ರೂಪಾಯಿ ಕೆಲಸ 7,000 ರೂಪಾಯಿ ಇಸ್ಕೊಂಡಾನ ರೀ. ಆನಂತರ ಸೆಕ್ರೆಟ್ರಿ ಕೆಲಸ ಮಾಡ್ತಾರೆ ರೀ, ಕಂಪ್ಯೂಟರ್ ಉತ್ತಾರ ಮಾಡ್ತಂತ ಹೇಳಿ 5,000 ರೂಪಾಯಿ ಅವ್ರು ಇಸ್ಕೊಂಡ್ರು ಸರ. ಅದು 800 1,000 ರೂಪಾಯಿ ಕೆಲಸ ಇದ್ದಿದ್ದು 5,000 6,000 ರೂಪಾಯಿ ನನ್ನ ಹತ್ರ ವಸೂಲಿ ಮಾಡ್ಕೊಂಡಾರೆ ಸರ.
ಒಂದು ಆಸ್ತಿಯನ್ನ ತಂದೆಯಿಂದ ಮಗನ ಹೆಸರಿಗೆ ಮಾಡಲು ಬರೋಬ್ಬರಿ 9 ತಿಂಗಳು ಟೈಮ್ ತಗೊಂಡು ಡೆಲಿವರಿ ಮಾಡುವ ಮೂರು ಬಿಟ್ಟ ಕಮಂಗಿಗಳಿಗೆ ಭ್ರಷ್ಟಾಚಾರ ಗ್ರಹಚಾರ ಬಿಡಿಸಲು ಸಾಕ್ಷಿ ಸಮೇತ ಈ ಸ್ಟೋರಿ ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಗೊಲಬಾವಿಯ ರೈತಾಪಿ ವರ್ಗದ ರಾಮಪ್ಪ ಮಹಾದೇವ್ ಮಂಗಳವಾಡಿ ಇವರು ನಿತ್ಯ ಕೂಲಿನಾಲಿ ಮಾಡಿ ದುಡಿದಾಗ್ಲೇ ಜೀವನ. ಇವರು ತಮ್ಮ ತಂದೆಯ ಹೆಸರಿನಿಂದ ತಮ್ಮ ಹೆಸರಿಗೆ ಆಸ್ತಿ ಮಾಡಲು 9 ತಿಂಗಳು ಟೈಮ್ ತಗೊಂಡು ಜೊತೆಗೆ ಡೈರಿಗೆ ಏರಿಸಲು 7,000 ಹಾಗೂ ಕಂಪ್ಯೂಟರ್ ಉತ್ತಾರ್ಗೆ 5,000 ರೂಪಾಯಿಗಳನ್ನು ಫೋನ್ ಪೇ ಮಾಡಿಸಿಕೊಳ್ತಾರೆ. ಒಂದು ಆಸ್ತಿಗೆ 11,000 ಎಂದ್ರೆ ಊರಲ್ಲಿ ಅದೆಷ್ಟೋ ಮನೆಗಳು ಇವೆ. ಎಲ್ಲದರ ಲೆಕ್ಕಾಚಾರ ಹಾಕಿದ್ರೆ ಎಷ್ಟಾಗುತ್ತದೆ ಏನು ಇದ್ರದ್ದು ಹಗಲು ದರೋಡೆ ಕೆಲಸ.
ಅದಕ್ಕೇನು ಮಾಡಿದಾರ, ನನ್ನ ಹತ್ರ ಮಾತಾಡಿದ್ದು ಮತ್ತು ಅವ್ರಿಗೆ ನಾವು ಯಾವ ಥರ ಅಮೌಂಟ್ ತೊಗೊಂಡಾರ ಅನ್ನೋದಕ್ಕೂ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ ರೀ. ಫೋನ್ಪೇನ ಮಾಡ್ಸ್ಕೊಂಡಾರ ರೀ. ಆ ನಂತರ ಅವ್ರು ಮಾತಾಡಿದ್ದೆಲ್ಲ ನನ್ನ ಹತ್ರ ಎಲ್ಲ ಇನ್ಫಾರ್ಮೇಷನ್ ಐತ್ರಿ ಸರ. ನಂದು ಈಗ ನಾವು ಅಮೌಂಟ್ ಕೊಟ್ಟಿದ್ದಕ್ಕೆ ನಮ್ಗೇನು ಬೇಜಾರಿಲ್ಲ ರೀ. ಈಗ ನಮ್ಗೆ ಈ ಥರ ಗೊತ್ತು, ನನ್ನ ಕಡೆ ನಾವು ದುಡಿತೀವಿ ರೀ, ಒಂದು 2 ರೂಪಾಯಿ ಇದ್ದು ಕೊಟ್ನಿ. ಈ ಥರ ಪ್ರತಿಯೊಬ್ಬರಿಗೆಲ್ಲ ಇದೇ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಅವರು. ಬರೀ ಹ್ಯಾರಾಸ್ಮೆಂಟ್ ಮಾಡೋದು, ದುಡ್ಡು ತೊಗೊಂಡು ಬಂದ್ರನ ಒಳಗೆ ಕೆಲಸ ರೀ, ಇಲ್ಲ ಅಂದ್ರೆ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಊರು ನಡ್ದೈತೆ ರೀ. ಇದು ಒಂದೇ ಅಲ್ರಿ, ಒಂದು ಕಾಮಗಾರಿದಲ್ಲಿ ಇರ್ಬೋದು ರೀ, ಮತ್ತು ಇನ್ನೊಂದ್ರಾಗ ಸಮಸ್ಯೆ ಇರ್ಬೋದು, ಪ್ರತಿಯೊಂದ್ರಾಗೆಲ್ಲ ದುಡ್ಡು ತಿನ್ನಲ್ಲ, ಯಾವುದೇ ಕೆಲಸ ಮಾಡ್ತಾ ಇಲ್ರಿ. ಕೇಳಕ್ಕೆ ಹೋದ್ರೆ ನಮ್ಗೆ ಬೆದರಿಸ್ತಾರೆ ರೀ, ನಮ್ಗೆ ಮತ್ತೆ ಆವಾಜ್ ಹಾಕ್ತಾರೆ ಸರ. ಈಗ ಟೋಟಲಾಗಿ ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದ ಒಂದು ಉತ್ತಾರ ಮಾಡ್ಸಾಕ್ರಿ ಟೋಟಲ್ 1,000 ರೂಪಾಯಿ ಕೆಲಸ, ಟೋಟಲಾಗಿ 12,000 ರೂಪಾಯಿ ಕೆಲಸ ನನ್ನ ಹತ್ರ ಇಸ್ಕೊಂಡಿದ್ದಾರೆ ರೀ. ಕಾರ್ಯದರ್ಶಿ ಆಗಿರ್ಬೋದು ರೀ, ಮತ್ತು DO ಆಗಿರ್ಬೋದು ರೀ, ಎಲ್ಲರೂ ಸೇರಿಸಿ ನನ್ನ ಹತ್ರ 12,000 ರೂಪಾಯಿ ಅಮೌಂಟನ್ನು ಇಸ್ಕೊಂಡಿದ್ದಾರೆ ರೀ. ಈ ಥರ ಆದ್ರೆ ನಾನು ಒಬ್ಬ 12 ಒಂದು ಮನೆಗೆ ಎಷ್ಟು ತೊಗೊಂಡ್ರೆ ನಮ್ಮ ಊರಾಗ ಎಷ್ಟು ಮನೆ ಇದಾವೆ ರೀ? 1,000 1200 ಮನೆ ಇದಾವೆ ರೀ. ಪ್ರತಿಯೊಬ್ಬರಿಗೆಲ್ಲ ಬರೀ ಇದೇ ಥರ ಮಾಡ್ತಾ ಇದ್ದಾರೆ, ಈ ಥರ ಆಗಿದ್ದಾರೆ. ಈಗ PDO ಆಗಿರತಕ್ಕಂಥ ಕುಲ್ಲಳ್ಳಿ ಮೇಡಮ್ ಆಗಿರ್ಬೋದು ರೀ, ಮತ್ತು ಸೆಕ್ರೆಟ್ರಿ ಆದಂಥ ರಾಮಪ್ಪ ಮಿರ್ಜಿ ಆಗಿರ್ಬೋದು ರೀ, ಮತ್ತು DO ಅಂತ ಹೇಳಿ ಕೆಲಸ ಮಾಡ್ತಾರೆ ರೀ, ಸಂಗಪ್ಪ ಸುಲ್ತಾನ್ಪುರ ಅಂತ ಹೇಳಿ. ಇವರು ಪ್ರತಿ ಇದಕ್ಕೆಲ್ಲ ಬರೀ ಅಮೌಂಟನ್ನು ತಗೋದನ ಮಾಡ್ತಾರೆ ಸರ್, ಅದಕ್ಕೆಲ್ಲ ಕೆಲಸಕ್ಕೆಲ್ಲ. ಈ ಮೇಲಾಧಿಕಾರಿಗಳಿಗೆ ಹೇಳೋದೇನಂದ್ರೆ, ಇಂಥವ್ರ ಮ್ಯಾಗ ಯಾಕೆ ಎಲ್ಲರೂ ಗಮನ ವಹಿಸಂಗಿಲ್ಲ, ಯಾಕೆ ಎಲ್ಲರನ್ನೂ ಮಾನಿಟರ್ ಮಾಡ್ತಾ ಇಲ್ಲ? ಎಲ್ಲರೂ ಅವ್ರವ್ರು ತಿಳಿದಂಗೆ ಅಮೌಂಟನ್ನು ಪ್ರತಿಯೊಬ್ಬ ಜನಸಾಮಾನ್ಯರಿಗೆ ಈ ಥರ ಅಮೌಂಟ್ ಸಿಕ್ಕಂಗೆ ದುಡ್ಡು ತೆಗಿತಾ ಇದ್ದಾರೆ, ಯಾರೊಬ್ಬರು ಕೇಳ್ತಾ ಇಲ್ರಿ. ಇದೇ ರೀತಿ ಆದ್ರೆ ನಾವು ಇದನ್ನ ಇಲ್ಲಿಗೆ ಬಿಡಂಗಿಲ್ಲ ರೀ. ಇದನ್ನ ಮುಂದಿನ ಕಠಿಣ ಕ್ರಮ ತಗೊಳಕ ನಾವು ಹೋರಾಟ ಮಾಡ್ತೀವಿ ರೀ. ಅವ್ರ ಮೇಲೆ ಕಠಿಣ ಕ್ರಮ ತಗೊಳತಕ್ಕ ನಾವು ಹೋರಾಟ ಮಾಡ್ತೀವಿ ರೀ.
ಯಾಕೆ ಸರ್ ಬಡವರ ಹೊಟ್ಟೆಗೆ ಇಷ್ಟೊಂದು ಭಾರ? 1000 ಆಸುಪಾಸಿನಲ್ಲಿ ಆಗುವ ಕೆಲಸಕ್ಕೆ ಅಂದ್ರೆ ಶಾಸಕರು, ಮಾಜಿ ಸಚಿವರು, ನಾವು ಮತ್ತೆ ನಮ್ಮ ನಂಬಿದ್ದ ನಮ್ಮ ಕುಟುಂಬಕ್ಕೆ ನಾವು ಈ ರೀತಿ ಅತಿಯಾದ ಲಂಚ ತಗೊಂಡಾಗ್ಲೇ ನಮ್ಮ ಪೂರ್ತಿ ಹೊಟ್ಟೆ ತುಂಬುತ್ತದೆ ಎಂದು ಬೀಗುವ ಈ ಮೂರು ಐನಾತಿ ಮಿಕಗಳು ಸದ್ಯ ದಾಖಲೆ ಸಮೇತಾಗಿ ಕರ್ತವ್ಯ ಲೋಪ ಎಸಗಿದ್ದು ಕಂಡು ಬಂದಿರುತ್ತದೆ.
7,000 ರೂಪಾಯಿ.
ಕೂಡಲೇ ಮಾನ್ಯ ಪಂಚಾಯಿತಿ ಇಲಾಖೆಯ ಸಚಿವರು, ಉಸ್ತುವಾರಿಗಳು ಹಾಗೂ ರಾಜಕಾರಣಿಗಳ ಹೆಸರು ಹೇಳಿ ಪಂಚಾಯಿತಿಯಲ್ಲಿಯೇ ಭಿಕ್ಷೆ ಬೇಡುತ್ತಿರುವ ಇವರಿಗೆ ಒಮ್ಮೆ ಸಚಿವರು ಖುದ್ದು ಗೊಲಬಾವಿಗೆ ಬಂದು ಮೂರು ಮಂಗಗಳಿಗೆ ಹಿಡಿದ ದೆವ್ವ ಬಿಡಿಸಬೇಕಿದೆ. ಇದಷ್ಟೇ ಅಲ್ಲದೆ ಮುಂಜಾನೆ ಮನೆ ಮುಂದೆ ಕಸ ಗುಡಿಸಿ ರಂಗೋಲಿ ಹಾಕುವ ಎಲ್ಲ ಮಹಿಳೆಯರನ್ನ ಕರೆದುಕೊಂಡು ಹೋಗಿ ಎನ್ಆರ್ಜೆ ಕಾಮಗಾರಿಗೆ ಇಲ್ಲಿ ಧೋ ನಂಬರ್ ಬಿಲ್ ತೆಗೆಯುವ ಇವರ ಮತ್ತೊಂದು ಕಾಯಕ ಸಹ ಸಿಕ್ಕಿಬಿದ್ದಿದೆ.
ಸಂಗು, ಎದ್ರ ಫೋಟೋನ ಇದ? ಎದ್ರ ಫೋಟೋ? ಅಗಾರಿ ಕೆಲಸ ಎಲ್ಲಿ ಮಾಡತ್ತೀರಿ ನೀವು? ನೀವು ಎಲ್ಲಿ ಕೆಲಸ ಮಾಡತ್ತೀರಿ ಈಗ? ಎಲ್ಲಿ ಎಲ್ಲಿ ಕೆಲಸ ತೋರ್ಸ್ರಕ್ಕ ಇಲ್ಲಿದ? ಏನು ಕೆಲಸ ಮಾಡ್ತೀರಿ ಹೇಳ್ರಕ್ಕ? ಫೋಟೋ ಕೊಡ್ಕೊಳತ್ತೀರಿ ನೀವು? ಹಾಂ, ನಿಮಗೆ ಪಗಾರ ಹಿಡಿದ್ರಿ ದಿನಕ್ಕೆ? ಇಲ್ಲ, ನೀವು ದುಡ್ಯಾವ್ರಿಂಗ್ ಮಾಡ್ರಿ ಅಂದ್ರೆ ನಿಮಗೆ ಏನು ಲಾಭ ಇದ್ರಾಗ? 300 ಏನು 300-400 ರೂಪಾಯಿ ಪಗಾರ ಐತಿ ನಿಮ್ಗೆ. ಅದನ್ನ ಇದನ್ನ ಹಸರು ಮಾಡಿ ತೊಗೋಬೋದಿಲ್ಲ ನೀವು? ನೀವು ಶಾನ್ಯಾರ ಆಗಾರ ಯಾವಾಗ ನೀವು? ಗೊಲ್ಬಾರ್ ಹೌದಿಲ್ಲ ನೀವು? ಶಾನ್ಯಾರ ಆಗಾರ ಯಾವಾಗ ನೀವು? ಹೇಳಲ್ಲ ಅವ್ರಿಗೆ ಹಸ ಫೋಟೋ ಕೊಡ್ಕೋತೀರಿ. 40-50 ರೂಪಾಯಿ ಸಲ ಇಟ್ಟು ತ್ರಾಸ ಮಾಡ್ಕೊಳತ್ತೀರಿ ನೀವು. ಹಾಂ, ಅದನ್ನ 300 ರೂಪಾಯಿ ತಗೋರ್ಲ ನೀವು. ನಿಮ್ಗೆ ತೊಗೋಬೇಕು, ನಾ ಪಗಾರ ತೊಗೋಬೇಕು ಆಸೆ ಐತಿಲ್ಲ. ಗೊಲ್ಲಬಾಯಂಗದ ದಗದಿಲ್ಲ ಬಗಸಿಲ್ಲ, ಮನ್ಯಾಗ ಕುಂದಿರ್ತೀರಿ. 50 ರೂಪಾಯಿ ಸಲ ಓಡಿ ಬಂದ್ರೆ 100 ಬಂದ್ರೆ ಅದ್ರ 300 ರೂಪಾಯಿ ತೊಗೋತಿರಲ್ಲ ನೀವು. ಹಾಕ್ಸಿರಿ ಹೇಳಿ, ನಮ್ಗೆ ಕೆಲಸ ಆದ್ರೆ ನಾವು ದುಡಿತೀವಿ ಅಂತೇಳಿ ಸುಜಾಕ್ ಆಗುದಿಲ್ವ ನಿಂಗೆ? ಪಗಾರ 300 ಬಾಳ್ತೇವೆ, 50 ರೂಪಾಯಿ 100 ರೂಪಾಯಿ ಬಾಳ್ತೇವೆ ನೀನು. ಅದನ್ನ ಹೇಳಿ ನನಗೆ. ನೀವು ಯಾರು ಹಿಂಗೆ ಕೇಳಕ್ಕಾಗಿ ಅವ್ರು ಎಲ್ಲ ಹಂಗೆ ಮಾಡ್ಕೊಂಡು ಕೂತಾರ. ನಮ್ಮಂತರ ಹೋಗಿ ಕೇಳಿದ್ವಿ ಅಂದ್ರೆ ನಾವು ಸಿಕ್ಕಂಗೆ ಬೇಸ್ಕೋತೀವಿ ಅಲ್ಲಿ. ಹೆಂಗಾಕೈತಿ ನೋಡುವ ನಿಮ್ಗೆ. ಯಾಕಂದ್ರೆ ನಾ ಏನು ಹೇಳಿ ದ್ವಾರ ಮಾಡೋದಿಲ್ಲ ಇದು ವಿಷಯ. ಅವ್ರು ಕೂಡ ದುಡೀರಿ, ರೊಕ್ಕ ತಗೋರಿ. ಸಿಕ್ಕಾಬಿಟ್ಟು ರೊಕ್ಕ ಬರತ್ತೆ ಪಂಚಾಯತಿಗೆ.
50 ರು ಆಸೆಗಾಗಿ ಮೂರು ಮಂಗಗಳು ಹೇಳಿದಂತೆ ಕೇಳುವ ಮಹಿಳೆಯರಿಗೆ ಎನ್ಆರ್ಜಿ ಕೆಲಸದ ಕಾಮಗಾರಿ, ಅದಕ್ಕೆ ಸರ್ಕಾರ ನೀಡುವ ಕೂಲಿ ಬಗ್ಗೆ ಅರಿವು ಸಹ ಇಲ್ಲದಾಗಿದೆ. ಮಾನ್ಯ ಸಚಿವರು ಕೂಡಲೇ ಈ ಸುದ್ದಿಯನ್ನು ನೋಡಿದ್ದ ತಕ್ಷಣ ಮೂವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ತಕ್ಕ ಶಿಕ್ಷೆಯನ್ನ ನೀಡಬೇಕು ಎಂದು DMK ನ್ಯೂಸ್ ಉದ್ದೇಶ.